ಆಸ್ಪತ್ರೆ ಟ್ರೀಟ್ಮೆಂಟ್ ತಗೊಂಡು ಮಕ್ಕಳು ಮತ್ತೆ ಇಲ್ಲಿ ಬಂದಿದ್ದಾರೆ.
ಹ್ಞೂ.
ಸ್ಕೂಲ್ ಬೇಡ, ಇಲ್ಲ ಅಂತ ಕರ್ಕೊಂಡು ಹೋಗಿದ್ದಾರೆ.
ಅಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಟ್ರೀಟ್ಮೆಂಟ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಇಲ್ಲಿ ಬಂದಿದ್ದಾರೆ.
ಸುಮಾರು ಸುಸ್ತು ಜಾಸ್ತಿ ಇರುವಂಥವು ಒಂದು ಏಳೆಂಟು ಮಕ್ಕಳಿದ್ದವು ಸರ್.
ಹ್ಞೂ
ಅವ್ರನ್ನ ಆ್ಯಂಬುಲೆನ್ಸಲ್ಲಿ ಕಳ್ಸಿದೀವಿ ನಾವು ತಾಲೂಕು ಆಸ್ಪತ್ರೆಗೆ.
ಹ್ಞೂ. ಅಲ್ಲಿ ನೀವು ಹೇಳೋದು ಇದಕ್ಕೆ ನಿನ್ನೆ ಔಷಧಿ ಹೊಡೆದದ್ದು ಅದರ ಪ್ರಭಾವನೆ ಅಂತನಾ ಅಲ್ಲಿ?
ಸರ್, ಆಕ್ಚುಲಿ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡ್ತಿದ್ದೀವಿ, ಮಾಡಿದ್ದೀವಿ ಕೂಡ.
ಹ್ಞೂ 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 ಹ್ಞೂ
ಬ್ಲಡ್ ಸ್ಯಾಂಪಲ್ ಮಾಡಿದ್ದೀವಿ ಮತ್ತು ವಾಮಿಟಿಂಗ್ ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದೀವಿ.
ಹ್ಞೂ.
ನಮಗೆ ಅದು ರಿಪೋರ್ಟ್ಸ್ ಬರಬೇಕು. ಬಟ್ ಅರ್ಲಿಯರ್ ನಾವು ಏನೇನು ಮಾಡ್ಬೋದು ಅದನ್ನೆಲ್ಲ ನಾವು ಮಾಡಿದ್ದೀವಿ.
ಮಾಡಿದೆ. ಅಲ್ಲ, ಈಗ ನಾವೇನೋ ಮಕ್ಳಿಗೆ ಏನೇ ತೊಂದರೆ ಏನಿಲ್ವಾ? ನಾವೇನಾದ್ರು ಮುಂದೆ ಏನಾದರೂ?
ಇಲ್ಲ, ಮಕ್ಕಳೆಲ್ಲ ಒಂದು ನಾರ್ಮಲ್ ಸ್ಟೇಜಲ್ಲಿ ಇದ್ದಾರೆ.
ಹೌದು.
ಬಟ್ 24 ಅವರ್ಸ್ ಅಬ್ಸರ್ವೇಷನ್ ಬೇಕು ಅಂತೇಳಿ ನಾವು ತಾಲೂಕ್ ಲೆವೆಲಿಗೆ ರೆಫರ್ ಮಾಡಿರೋದು.
ಹೌದಾ?
ತಾಲೂಕ್ ಲೆವೆಲಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ನಡೀತಿದೆ ಆಲ್ರೆಡಿ.
ಹ್ಞೂ.
ಗ್ರೌಂಡ್ ಲೆವೆಲಲ್ಲಿ ನಾವು ಇಲ್ಲೇನೇನು ಮಾಡ್ಬೋದು ಅದನ್ನೆಲ್ಲ ನಾವು ಮಾಡಿ ಕಳಿಸಿದ್ದೀವಿ.
ಮಾಡಿದೆ.
ಕಳ್ಸಿದೀವಿ, ಅಲ್ಲಿ ಟ್ರೀಟ್ ಮಾಡ್ತಾ ಇದ್ದಾರೆ ಅಲ್ಲೂ ಕೂಡ.
ಹ್ಞೂ. ಆಯ್ತಪ್ಪ, ನೀವು ಇಲ್ಲಿ ಇರಿ. ನೀವು ಒಂಚೂರು ಏನೋ ಹೇಗಾಗ್ತದೆ ನೋಡಿ, ನನಗೆ ಏನಾದರೂ ವ್ಯತ್ಯಾಸ ಆದರೆ ಮೇಡಮ್ ಕೇಳಿಕೊಂಡು ನನಗೆ ಫೋನ್ ಮಾಡಿ. ನಾವು ಶಾಲೆ ಹತ್ರನೂ ಹೋದ್ವಿ, ಅಲ್ಲಿ ಬೀಚ್ ನೀವು ನೀನು ಯಾವ ಕ್ಲಾಸ್?
ಅಲ್ಲಿ ಎಷ್ಟು ಜನ
ಟೋಟಲ್ ಸರ್ 32 ಜನ ಆಗಿದ್ದಾರೆ.
ಅಲ್ಲಿ ಕಲ್ಸಿದ್ರೆ?
ಏನಾಗ್ತಾ ಇದೆ?
ಅಲ್ಲಿ ಕಳ್ಸಿರೋರು ಅಲ್ಲಿಂದನೇ ಇಲ್ಲಿ ಬರ್ದೇನೆ ಸುಮಾರು ಒಂದು ಏಳೆಂಟು
ಹೋಗಿ ಸರ್.
ಹಾಂ.
ಮಕ್ಕಳು ಹೋಗಿದ್ದಾರೆ.
ರಾತ್ರಿ 2 ಗಂಟೆಯಿಂದ ಹೊಟ್ಟೆ ನೋವು,
ಅಂದ್ರೆ ಅವ್ರ ಲಿಸ್ಟ್ ನನ್ನ ಹತ್ರ ಇಲ್ಲ.
ಹಾಂ.
ನನ್ನ ಹತ್ರ 32 ಮೆಂಬರ್ ಬಂದಿರೋರು.
ಭೇದಿ, ವಾಮಿಟಿಂಗ್
ಬೇದಿಯೆಲ್ಲ ಆಯ್ತಾ?
ಅದ್ರಲ್ಲಿ ಒಂದು ಟ್ಯೂಟರ್, ಎರಡು ಮಾಸ್ಟ್ರು,
ಆಯ್ತು.
ಏನು ಸರ್ ಇದು ಹಾಗಾದ್ರೆ? ಇದು ಇದು ಇದಕ್ಕೆ ಮಾವಿನ ಗಿಡಕ್ಕೆ ಔಷಧಿ ಹೊಡೆದ
ಅವರು ಹೋಗಿದ್ದಾರೆ. ಮಾಸ್ಟರ್ ಇನ್ನೊಬ್ರು
ಅವರಿಗೆ ಒಬ್ರು ಸ್ವಲ್ಪ ಸುಸ್ತಿತ್ತು.
ಪ್ರಭಾವನೆ ಅನ್ಸುತ್ತೆ.
ಶಿವರುದ್ರಯ್ಯ ಮಾಸ್ಟ್ರು ತುಂಬಾ ಹುಷಾರಿಲ್ಲ, ಅವರು ತುಂಬಾ
ನಿಮ್ಮನ್ನು ಭೇಟಿಯಾಗಿ ಬಂದ್ವಲ್ಲ ನಾವು,
ಹ್ಮ್.
ಸುಸ್ತಾಗಿದ್ದಾರೆ.
ಅವ್ರು ಔಷಧಿ ಹೊಡಿತಾ ಇದ್ರು ಅವರು. ಆ ಹುಡುಗರು ಆ ಕಡೆ ಹೋಗ್ಬೇಡ, ಈ ಕಡೆ ಊಟ ಕೊಟ್ಬಿಡಿ ಅಂದ್ಬಿಟ್ಟು ನಾವು ನಿಮ್ಮನ್ನು ಭೇಟಿಯಾಗಕ್ಕೆ ಬಂದು ಬಂದ್ವಿ ಅಲ್ಲಿಗೆ. ಆಮೇಲೆ ಅವರೆಲ್ಲ ಊಟ ಕೊಟ್ಟಿದ್ದಾರೆ. ಔಷಧಿ ಹೊಡಿತಾ ಇದ್ರು ನಾವು ನಿಮ್ಮನ್ನು ಭೇಟಿಯಾಗಿ ಬಂದು.
ಊಟ ಎಲ್ಲಿ? ಊಟ ಎಲ್ಲಿ? ಅಲ್ಲಿ ಹುಷಾರಿಲ್ಲ.
ಅಲ್ಲಿ
ಮೊಸರನ್ನ ಏನೋ ಕೊಟ್ಟಿದ್ರು ಅಂತ ನನ್ನ ಮಧ್ಯೆ.
ನಿನ್ನೆ ಯಾವ ಟೈಮಲ್ಲಿ?
ಮಧ್ಯಾಹ್ನ.
2 ಗಂಟೆ, 1:30 ಸರ್. ರಾತ್ರಿ ಬಂದು ಮನೇಲಿ ತಿಂದ್ರು.
ಮೇಡಮ್, ಏನಾದರೂ ಫುಡ್ ಪಾಯ್ಸನ್ ಏನಾದರೂ ಸಿಂಪ್ಟಮ್ಸ್ ಇದೆ?
ಸರ್, ಅದು ನಮಗೆ ಇನ್ಫಾರ್ಮೇಷನ್ ಬೇಕು. ಏಕೆ ಅಂದರೆ ನಾನು ಅವರು ಶಿವರುದ್ರಯ್ಯ ಸರ್ಗೆ ನಾನೇ ಬೇಕಿದ್ದು ನಾನು ಮಾತಾಡಿದ್ದೆ.
ಹ್ಞೂ
ಹೇಗೆ ಅಂದರೆ ಮೊಸರನ್ನ ನೀವು ಹೇಗೆ ಪ್ರಿಪೇರ್ ಮಾಡಿದ್ರಿ, ಯಾವ ವಾಟರಲ್ಲಿ ಪ್ರಿಪೇರ್ ಮಾಡಿದ್ರಿ, ಏನು ಹೇಗೆ ಎಲ್ಲ ಕೊಟ್ಟಿದ್ದೀರಾ, ಡಿಸ್ಟ್ರಿಬ್ಯೂಟ್ ಮಾಡಿದ್ದೀರಾ ಎಲ್ಲನೂ ಕೇಳಿದ್ದೀನಿ ನಾನು.
ಹ್ಞೂ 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 ಹ್ಞೂ.
ಬಟ್ ವಾಟರ್ದು ಅವ್ರು ಏನೂ ಹೇಳಲಿಲ್ಲ. ಸೊ ಅದನ್ನು ಗೊತ್ತಾಗುತ್ತೆ. ಬಟ್ ಫುಡ್ ಎಲ್ಲ ಎವಾಪ್ರೇಟ್ ಆಗಿರುತ್ತಲ್ಲ, ನಮಗೆ ಸ್ಯಾಂಪಲ್ ಏನಾದರೂ ಸಿಕ್ಕಿದ್ರೆ ಅದರಿಂದ ಏನಾದರೂ ಬೆನಿಫಿಟ್ ಆಗ್ತಿತ್ತು. ಸ್ಯಾಂಪಲ್ ಏನೂ ಸಿಕ್ಕಿಲ್ಲ ಅನ್ನೋದ್ರಿಂದ ನೋಡಬೇಕು.
ಏನಮ್ಮ ಈಗ ಈಗ ಯಾವ ರೀತಿ ಆಗ್ತಾ ಇದೆ? ಆರಾಮ?
ಸರ್, ಇವಾಗ ಕೆಮ್ಮು ಎರಡು ಬಾಟ್ಲ್ ಹಾಕ್ಸಿದ್ರು ಸರ್. ತುಂಬ ಸೀರಿಯಸ್ ಆಗೋಗಿತ್ತು.
ಇಲ್ಲ.
ಅಲ್ಲಿ ಹಾಕಿಸ್ಮೇಲೆ ಆಮೇಲೆ ಇಲ್ಲ.
ಹಲೋ, ನಿಮ್ಮ ಕಡೆ ಹಾಸ್ಪಿಟಲ್ ಗೊತ್ತಿಲ್ಲ.